A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ದೇಶ ರಕ್ಷಕರ ಪಡೆಯ ಕೋರ ಕಮಿಟಿ ಸಭೆಯಲ್ಲಿ ಆದಿತ್ಯ ಬಡಿಗೇರ್ ಅವರನ್ನ ಏಕಮತದಿಂದ ಯುವ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿ ಅಧ್ಯಕ್ಷರಾದ ಆಕಾಶ್ ಇಂಡಿ ಅವರು ಆದೇಶವನ್ನು ಹೊರಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದೇಶದ ಅಭಿವೃದ್ಧಿ ಹಾಗೂ ವಿಕಾಸದಲ್ಲಿ ಯುವಕರ ಪಾತ್ರ ಬಹುಮುಖ್ಯವಾಗಿದೆ. ಯುವಕರು ತಮ್ಮ ಚಿಕ್ಕ ವಯಸ್ಸಿನಿಂದಲೇ ದೇಶ ಪ್ರೇಮವನ್ನು ಮೈಗೂಡಿಸಿಕೊಳ್ಳಬೇಕು. ನನ್ನ ದೇಶ ನನ್ನ ನೆಲ ಎನ್ನುವ ಭಾವನೆ ಯುವಕರಲ್ಲಿ ಬಂದಾಗ ನಮ್ಮ ದೇಶದ ಅಭಿವೃದ್ಧಿಗೆ ಇನ್ನೂ ಪೂರಕವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನ ಹುಡುಗರು ದುಶ್ಚಟಗಳಿಗೆ ಬಲಿಯಾಗುತ್ತಿರುವುದು ತುಂಬಾ ಆಘಾತಕಾರಿ. ಯಾವುದೇ ಕೆಟ್ಟ ಚಟಗಳಿಗೆ ಬಲಿಯಾಗದೆ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುತ್ತಾ ತಮ್ಮ ಮಾತೃಭೂಮಿಯ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಕರೆಯನ್ನು ನೀಡಿದರು. ತಮ್ಮ ನಿತ್ಯ ಜೀವನದ ಚಟುವಟಿಕೆಗಳೊಂದಿಗೆ ವಾರಕ್ಕೊಂದು ದಿನವಾದರೂ ಸಹ ಸಮಾಜಕ್ಕಾಗಿ ಮೀಸಲನ್ನ ಇಟ್ಟು ಸಮಾಜದಲ್ಲಿ ತರಬೇಕಾದ ಬದಲಾವಣೆಗಳ ಬಗ್ಗೆ ಚಿಂತಿಸಿ ಅವುಗಳನ್ನು ಕಾರ್ಯರೂಪಕ್ಕೆ ತರುವಲ್ಲಿ ನಾವು ಮಾಡಬಹುದಾದ ಕೆಲಸಗಳನ್ನ ಮಾಡುತ್ತಾ ನಮ್ಮೊಂದಿಗಿರುವವರನ್ನ ಸಾಮಾಜಿಕ ಕಾರ್ಯಗಳನ್ನ ಮಾಡಲು ಪ್ರೇರೇಪಿಸ ಪ್ರೇರೇಪಿಸಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಮ್ಮ ಸಂಘಟನೆಯ ಅಧ್ಯಕ್ಷರಾದ ಅಗಸ್ತ್ಯಂ ಫೌಂಡೇಶನ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆಕಾಶ್ ಇಂಡಿ ಅವರಿಗೆ ಉತ್ತಮ ಮಾರ್ಗದರ್ಶಕ ಪ್ರಶಸ್ತಿಗೆ ಭಾಜನರಾಗಿದ್ದಕ್ಕೆ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಶ್ರಾವಣಿ ಆಪ್ಟೆ, ಭಾಗ್ಯಶ್ರೀ ತಾಂಬೇಕರ್, ಕವಿತಾ ಕೊಳೂರಗಿ, ಕಸ್ತೂರಿ ಸಂಗೊಳ್ಳಿ, ಜಗದೀಶ್ ರುಗಿಮಠ್, ವಿವೇಕ್ ತಾವರ್ಗೇರಿ, ವಿಕ್ರಮ್ ತಾಂಬೇಕರ್, ಸದಾಶಿವ ಅಶೋಕ್ ಸವದಿ, ಕಿರಣ್ ಕೊಳೂರಗಿ, ರಾಘವೇಂದ್ರ ಮಿರೇರ್ಕರ್, ವಿನೋದ್ ಪತ್ತಾರ್, ಸಿದ್ದು ಅಂಬಿಗೇರ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.